ಸರ ನೀವೆಲ್ಲ ರೋಗಗಳನ್ನು ಮುತ್ತು ಕೊಟ್ಟ ವಾಸಿ ಮಾಡ್ತೀರಿ. ಹಾ ಏನಾಗೈತಿ ಹೇಳು. ಸರ ನೀವೆಲ್ಲ ರೋಗಗಳನ್ನು ಮುತ್ತು ಕೊಟ್ಟ ವಾಸಿ ಮಾಡ್ತೀರಿ, ಮತ್ ನನಗೂ ಒಂದ್ ಮುತ್ತು ಕೊಡ್ರಲ್ಲ ಅಂತ. ಏನಾಗಿತ್ತು? ಮೂರ್ ವರ್ಷ ಆಯ್ತ್ರಿ, ಮೂರ್ ವಜೆ ಆಗೈತ್ ನನಗ. ಬೋಲೋ ಭಾರತ್ ಮಾತಾ ಕಿ ಏ ಜೈ ಅಂದ್ರ ಮುಗುಲ್ ಮುಟ್ಟಬೇಕ, ಆ ನಮನಿ ಜೈ ಅನ್ಬೇಕಂತ. ರೆಡಿ? ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಎರಡೇ ಪೂರೈ. ಬಿಜಾಪುರ್ ಬಂತು. ಬಿಜಾಪುರ್ ಬರನ ಇದು ಯಾವ ರೆಂಡಿ ಅಂತ. ಏ ನೀನ್ ಅವಾಗಿಂದ ನೋಡಕ್ ಕುಂತೀನಿ, ಯಾವ ರೆಂಡಿ ಯಾವ ರೆಂಡಿ ಅಂತ ಏನಿ ನೋಡಗ ಇಲ್ಲಿ ಕುಂತ ನೋಡಿ ಆಲ್ಮಟ್ಟಿ ರೆಂಡಿ,
ಹೌದು.
ಆಗ ಇಲ್ಲಿ ಕುಂತ ನೋಡಿ ಉತ್ತರ ಕರ್ನಾಟಕ ಮಂದಿ ಏನೋರು ಇದ್ರು ಬರಾಕತ್ತಿದ್ರು. ಈಕಿ ಕುಂತಿದ್ದಲ್ಲ ಅವ್ರು ಬರ್ಬೇಕ ರೆಂಡಿ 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 ಅಂತ. ಈಕೆ ಯಾವಾಗ ಈಕಿ ರೆಂಡಿ ರೆಂಡಿ ಅಂತ ಗಪ್ ಎದ್ರು ಬಂತಪ್ಪ ಹುಬ್ಳಿ ಬಂತ, ಇದು ಯಾವ ರೆಂಡಿ ಅಂತ ಗಪ್ಪ ಇದ್ರು. ಯಾಕಂದ್ರ ಇನ್ನ ಬರ್ಬೇಕಲ್ಲ. ಅಲ್ಲಿ ಅಲ್ಲೇ ಅಲ್ಲಿ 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 ತೋರ್ಸಂಗೆ ಆಗ ಇಲ್ಲಿ ಕುಂತ ನೋಡಿಕಿ ಬಿಜಾಪುರ್ ರೆಂಡಿ. ಇವ್ರನ್ನೆಲ್ಲರನ್ನು ಪರಿಚಯ ಮಾಡಿಸ್ಕೊಡೋಂಗಿದ್ದಲ್ಲ, ನಾ ದೊಡ್ಡ ಹುಚ್ಚು ರೆಂಡಿ. ಹಿಂಗತೆ ಆಚೆಗಳು ಇರ್ತಾವ. ಮೂರಕ್ಕ ನಾಲ್ಕು ಜೈ ಮಾತ್ರಮ್ಮ ಸನ್ನಿ ಲಿಯೋನ್ ಏನ್ ಕಲಿಬೇಕ ಗಜಮಾನ. ಆ ಚಲೋ ನಿಂತಪ್ಪ ಗಜಮಕ್ಕ. ನೋಡಮ್ಮ ನಿನ್ ನಿಮ್ಮೂರ ನೋಡಿ ಕಲಿ ಸ್ವಲ್ಪ ಗಜಮತ್ ಶಿಷ್ಯ ಚಲೋ ಇದೆಯಪ್ಪ ಇಬ್ರು.
ಪ್ರಭು, ನೀ ನಾಗೂರ್ ದಾಟೋದು ಕಠಿಣ ಐತಿ.
ಏ ನಾಗೂರ್ ಮಂದಿ ಎಲ್ಲ ನಮ್ಮವ್ರ ಅದಾರ, ಎಲ್ಲ ನಮ್ ಕಡೆ ಸಪೋರ್ಟ್ ಐತಿ.
ಹೌದಾ?
ಆಗಿನ ಕಾಲ ಜನ ನೂರಲ್ರಿ ನೂರ ಐವತ್ತು ವರ್ಷಗಳ ಕಾಲ ಬದುಕ್ತಿದ್ರಂತ. ಅದನ್ನ ಹತ್ತತ್ತು ವರ್ಷವಾಗಿ ನೂರು ವರ್ಷಕ್ಕೆ ವಿಂಗಡಣೆ ಮಾಡಿದ್ರು. ಹೆಂಗಪ್ಪ ಅಂದ್ರ ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರಿವು, ಅರವತ್ತಕ್ಕ ಮರಿವು, ಎಪ್ಪತ್ತಕ್ಕ ಯೋಗಿ, ಎಂಬತ್ತಕ್ಕ ಭೋಗಿ, ತೊಂಬತ್ತಕ್ಕ ರೋಗಿ, ನೂರಕ್ಕೆ ಒತ್ಗಂಡ. ಇಲ್ಲೇ ಕೂತಿದ್ದೆ ಒತ್ಕೊಂಡ ಹೋಗಕ್ಕ, ನಾನು ಒತ್ಕೊಂಡ ಹೋಗ್ ಕೂತೆ ಏನ್ ಯಪ್ಪ ಹೂವು ಒಟ್ಟ ಹೋಗ್ಯಾಕ ಹೋಗ್ಬೇಡ, ತಲೆ ಕುಂತ ಬಂದ್ರ ಮುಗೀತು. ನಾಲ್ಕು ನಾಲ್ಕು ದಿವ್ಸ ಗಟ್ಲೆ ಅಲ್ಲಾಡಂಗಿಲ್ಲ ಅವು, ಬ್ಯಾಡನ ಬೇಡ ಅವು. ಮೊದ್ಲ ವಾಟರ್ ಪ್ರೂಫ್ ಏರ್ ಅದಾವು. ಈಗಿನ ಕಾಲ ಜನ ಹೆಂಗಪ್ಪ ಅಂದ್ರ ಐವತ್ತು ಇಳಿಸಿವಿ. ಯಾರ ರೀತಿಯಪ್ಪ ಅಂದ್ರ ಹತ್ತಕ್ಕ ಸೂಪರ್, ಇಪ್ಪತ್ತಕ್ಕ ಪವರ್, ಮೂವತ್ತಕ್ಕ ಪ್ರೆಷರ್, ನಲ್ವತ್ತಕ್ಕ ಶುಗರ್, ಐವತ್ತಕ್ಕ ಡಮಾರ್. ಇಷ್ಟ ನೋಡ್ರಿ ನಮ್ ಜೀವನ ಇರೋದು. ಹಿಂಗಾರಿ ಟ್ರೈನ್ಯಾಗ ಬರಾಕತ್ತಿದ್ರಿ ಬೆಂಗಳೂರಿಂದ ಈ ಕಡೆ ನಮ್ ಬಿಜಾಪುರ ಸೈಡಿಗೆ ಟ್ರೈನ್ಯಾಗ ಬರಾಕತ್ತಿದ್ರಿ. ಟ್ರೈನ್ಯಾಗ ಬರ್ಬೇಕಾದ್ರ ಅಂದ್ರ ಫಸ್ಟ್ ಬುಕಿಂಗ್ ಹತ್ತಿದ್ರಿ ನಾ. ಹತ್ತನ ಇಬ್ರು ಗಂಡ ಹೆಂಡತಿ ಇಲ್ಲೆಲ್ಲ ಅಲ್ಲಿ ಟ್ರೈನ್ಯಾಗ ಆ ಅಂತಿಲ್ಲ, ನೀ ಏನು ಬಾಯಿ ತೆಗಿಬಾರ್ದ ಸ್ವಲ್ಪ, ಬಾಯಿ ಮುಚ್ಚಿ ಅಲ್ಲಿ ಟ್ರೈನ್ಯಾಗಪ್ಪ. ಯಪ್ಪ ಚಲೋ ಮಾಡಿದೆ ನಿಂದೆ.
ನಾ ಅಲ್ಲ.
ನೀನಲ್ಲ ಟ್ರೈನ್ಯಾಗ, ನೀನು ನಿನ್ನಂತಕಿನ ಗಂಡ ಹೆಂಡತಿ ಬರಕುಂತಿದ್ರ ಅಂದೇನ. ನಿಂದ ಒಟ್ಟ ಕೈ ಕೆಲಸ ಬಂದ್ ಮಾಡ. ಟ್ರೈನ್ಯಾಗ ಬರಾಕತ್ತಿದ್ರಿ, ಹೆಂಡತಿಗೆ ತಲೆ ನೋವು ಚಲೋ ಆತಿ ರೀ ರೀ ನನಗೆ ತಲೆ ನೋವು ಬಾಳ ಅಂದ್ರ ಬಾಳ ಚಲೋ ಆಗೈತ್ರಿ ಅಂತ ಗಂಡ ಅಂದ. ಅಲ್ಲ ನಿನ್ನ ಅವನ ಟ್ರೈನ್ಯಾಗ ಹೊಂಟಿವಿ, ಈಗ ಹಾಸ್ಪಿಟ್ಲ್ ಹುಡುಕ್ಯಾಡಂದ್ರ ಎಲ್ಲಿಂದ ಹುಡುಕ್ಯಾಡ್ಲಿ? ಮೊದ್ಲ ನಡವರಕ್ಕೆ ಈಗ ಯಾವ ದವಾಖಾನೆ ಇಲ್ಲ ಏನಿಲ್ಲ, ಗಪ್ಪು. ರೀ ರೀ ನನಗೆ ತಲೆ ನೋವು ಬಾಳ ಅಂದ್ರ ಬಾಳ
ಆಗುತ್ತೈತಿ, ಏನಾರ ಮಾಡ್ತೇನೆ. ಚಾ ಬೇಕ್ರಿ?
ಚಾ ಇಲ್ಲವ, ತಲಿ ಹಿಡ್ದವನ ಏನ್ ಮಾಡ್ದೆ ಹೇಳ್ರಿ? ಹ್ಮ್ ಮುತ್ತು ಕೊಟ್ಟ ಬಿಟ್ಟ. ತಲಿ ನೋವು ವಾಸಿ ಆಯ್ತ ನಂದು. ಹಾ ಆತ್ರಿ ಅಂತಂದು ಐದ್ ನಿಮಿಷ ಬಿಡೋಣ, ಮತ್ತೆ ಚಲೋ ಆತಕಿ ಕೈ ಬ್ಯಾನಿ.
ರೀ ರೀ, ನನ್ನ ಕೈ ನೋವು ಬಾಳ ಅಂದ್ರೆ ಬಾಳ ಬ್ಯಾನೆ ಆಗಾಕುಂತೈತಿ.
ಕೈ ಹಿಡ್ದವನ ಹ್ಮ್ ಮುತ್ತು ಕೊಟ್ಟ ಬಿಟ್ಟ. ಕೈ ನೋವು ಹೋತಾನ ಅಂತಂದ್ಲ. ಹಾ ಹೋತ್ರಿ ಅಂತ. ಹಾ ಮತ್ತೆ ಅದನ್ನ ಮಾಡ್ಬೇಕು, ಮತ್ತೆ ಮಂದಿ ಊರ್ ಕೇಳೋದ್ ಬೇಡ. ನೀನ್ ಒಬ್ಬ ಕೇಳಿದ್ರೆ ಹೆಂಗೆ? ನಿಂದರ ತಿಂಡಿ ಏನ್ ಹೇಳಪ್ಪ, ಇಂಡ್ಯಾಗ ಮುಗಿಸಿ ನಿನ್ ತಿಂಡಿ, ಮತ್ತೆ ಇಲ್ಲೇನ್ ಚಲೋ ಮಾಡಿದೆ ತಂಡ್ಯಾಗ. ಕೈ ಬ್ಯಾನಿ ಚಲೋ ಆಗಿದ್ದಪ್ಪ, ಮುತ್ತು ಕೊಟ್ಟ. ಕಾಲ್ ಬ್ಯಾನಿ ಕಾಲ್ ಬ್ಯಾನಿ ಚಲೋ ಆತ, ಕಾಲಿಗೊಂದ್ ಮುತ್ತು ಕೊಟ್ಟ. ಕಾಲಿ ಒಬ್ಬ ಹುಡುಗ ನನ್ನಂತವಲ್ಲ, ವೀರೇಶ್ ಅಣ್ಣನಂತ ಕುಂತಿದ್ದ. ತಳಾಗ ಇಳ್ದ, ಓಯ್ ಸರ ಡಾಕ್ಟರ್ ಏನ್ರಿ ಅಂದ. ಯಾಕ ಮರ ಅಂದ. ಸರ ಡಾಕ್ಟರ್ ಏನ್ರಿ? ಹಾ ಹೌದಪ್ಪ ಡಾಕ್ಟರ್. ಸರ ನೀವೆಲ್ಲ ರೋಗಗಳನ್ನು ಮುತ್ತು ಕೊಟ್ಟ ವಾಸಿ ಮಾಡ್ತೀರಿ? ಹಾ ಏನಾಗೈತಿ ಹೇಳು. ಸರ ನೀವೆಲ್ಲ ರೋಗಗಳನ್ನು ಮುತ್ತು ಕೊಟ್ಟ ವಾಸಿ ಮಾಡ್ತೀರಿ, ಮತ್ ನನಗೂ ಒಂದ್ ಮುತ್ತು ಕೊಡ್ರಲ್ಲ ಅಂತ. ಏನಾಗಿತ್ತು? ಮೂರ್ ವರ್ಷ ಆಯ್ತ್ರಿ, ಮೂರ್ ವ್ಯಾಧಿ ಆಗೈತ್ ನನಗ. ನಿನಗೇನ್ ಹೇಳಿ, ಯಾವ ಕೈ ಕೆಲ್ಸ ಕೊಡವ? ಯಾಕೋಮ ನಿಂದ ಕೈ ಗಪ್ ಕುಂದ್ರಲ್ಲ ಅಂತ. ಈ ಬೋಗಿ ಬ್ಯಾಡ ಅಂತೇಳಿ ಇನ್ನೊಂದು ಬೋಗಿಗೆ ಬಂದ್ರಿ. ಅಲ್ಲಿದ್ರಿ ನಮ್ಮ ಉತ್ತರ ಕನ್ನಡಕ್ ಮಂದಿನೂ ಬರಾಕತ್ತಿದ್ರಿ. ಆಲ್ರೆಡಿ ಒಬ್ಬ ಆಂಧ್ರ ಆಂಟಿ ಕುಂತಿದ್ರಿ. ಆಕಿ ಬಾಜುಕ್ ಯಾರು ಗಂಡ ಮಕ್ಳು ಕುಂದ್ರಂಗ ಇದ್ದಿದ್ದಿಲ್ಲ ಅಪ್ಪ. ಅಲ್ಲಿ ಹುಡುಗಿಯರ ಕುಂದ್ರಬೇಕನ್ನೋದು ರೂಲ್ಸ್ ಇತ್ತು. ಆದ್ರ ಆಕಿ ಯಾರು ಅವ್ರ ಮಂದಿ ಬರ್ಲಿಲ್ಲ. ನಮ್ಮ ಉತ್ತರ ಕರ್ನಾಟಕ ಮಂದಿ ಏನೋರು ಇದ್ರು ಬರಾಕತ್ತಿದ್ರು. ಈಕಿ ಕುಂತಿದ್ದಲ್ಲ ಅವ್ರು ಬರ್ಬೇಕ, ರಂಡಿ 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 ಅಂತ. ಈಕೆ ಯಾವಾಗ ಈಕಿ ರಂಡಿ ರಂಡಿ ಅಂತಾಳಲ್ಲ. ಗಪ್ ಎದ್ರು ಬಂತಪ್ಪ ಹುಬ್ಳಿ ಬಂತ. ಇದು ಯಾವ ಊರ್ ರಂಡಿ ಅಂದ. ಗಪ್ಪ ಇದ್ರು ಯಾಕಂದ್ರ ಇನ್ನ ಬರ್ಬೇಕಲ್ಲ, ಊರ್ ಬರ್ಬೇಕಲ್ಲ. ತಡದ್ರು. ಬಾಗಲಕೋಟೆ ಬಂತು. ಬಾಗಲಕೋಟೆ ಬರೋಣ ಆಂಧ್ರದಾಗ ಗಪ್ ಕುಂದ್ರಲಿಲ್ಲ ಆಕಿ. ಇದು ಯಾವ ಊರ್ ರಂಡಿ ಅಂತ. ಗಪ್ಪ ಇದ್ರು, ಏನು ಮಾತಾಡ್ಲಿಲ್ಲ. ಹಾಲಮಟ್ಟಿ ಬಂತು. ಇದು ಯಾವ ಊರ್ ರಂಡಿ ಅಂದ್ಲು. ಇಲ್ಲ ತಡ್ಕಂಡ್ಲು. ಬಿಜಾಪುರ್ ಬಂತು. ಬಿಜಾಪುರ್ ಬರೋಣ, ಇದು ಯಾವ ಊರ್ ರಂಡಿ ಅಂದ್ಲು. ಏ ನೀನ್ ಅವಾಗಿಂದ ನೋಡಕ್ ಕುಂತೀನಿ, ಯಾವ ಊರ್ ರಂಡಿ ಯಾವ ಊರ್ ರಂಡಿ ಅಂತ ಏನಿ ನೋಡಗ ಇಲ್ಲಿ ಕುಂತ ನೋಡಿ ಆಲ್ಮಟ್ಟಿ ರಂಡಿ,
ಹೌದು.
ಆಗ ಇಲ್ಲಿ ಕುಂತ ನೋಡಿ ಹುಬ್ಳಿ ರಂಡಿ, ಅಲ್ಲಿ ಅಲ್ಲೇ ಅಲ್ಲಿ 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 ತೋರ್ಸಂಗೆ. ಆಗ ಇಲ್ಲಿ ಕುಂತ ನೋಡಿಕಿ ಬಿಜಾಪುರ್ ರಂಡಿ. ಇವ್ರನ್ನೆಲ್ಲರನ್ನು ಪರಿಚಯ ಮಾಡಿಸ್ಕೊಡಂಗಿದ್ದಲ್ಲ, ನಾ ದೊಡ್ಡ ಹುಚ್ಚು ರಂಡಿ. ಹಿಂಗತೆ ಆಸೆಗಳು ಇರ್ತಾವ ಸ್ನೇಹಿತರೆ. ಎಲ್ಲಿ ಆಸೆಗಳನ್ನ ಎಲ್ಲಿ ಕಾಣ್ಬೇಕಾಗಿಲ್ಲ. ನಮ್ ಜಗಲಿ ಮನ್ಯಾಗ, ಬಾತ್ರೂಮ್ನ್ಯಾಗ, ಬಚ್ಚಲ ಮನ್ಯಾಗ ಇಂತಲ್ಲೆಲ್ಲ ನೋಡ್ಬೋದು ನಾವು. ಬಚ್ಚಲ ಮನ್ಯಾಗ ನಡಿತೀವಪ್ಪ. ಮಾಮ ಯಾವ್ದು ಹಾಡಾಡ್ದಿ? ಎಲ್ಲಿದನ ಲಕ್ಷ್ಮಣ? ಲಕ್ಷ್ಮಣ ಏ ಹೋದನು.
ಬಂದ? ಬರ್ಲಿ ಬರ್ಲಿ ಅವ. ಎಲ್ಲೆ ಬುಡಕ್ ಲಕ್ಷ್ಮಿ ಬಂದ ಏನ್?
ಅಣ್ಣ.
ಎಲ್ಲಿ ಜಾಗ ಸಿಗ್ಲಿಲ್ಲ ನಪ್ಪ ನಿನಗ? ಏ ಲಕ್ಷ್ಮಣ, ಏ ಬಾರೋ ಮರ, ನಿಂದೇಂತಾರ ತಿಂಡಿ ಅಂತಿನ. ಎಲ್ಲೆಲ್ಲಿ ಎಲ್ಲಾ ಕಡೆ ಇರ್ತಾವ್ರಿ ಸ್ನೇಹಿತರೆ ಅಂತ ಹೇಳ್ತೀನಿ. ಮತ್ತೆ ನಮ್ಮ ಇನ್ನ ನಮ್ಮ ಹಲ- ಹಲವಾರು ಕಲಾವಿದರು ಇರ್ತಾರೆ, ಅವ್ರಿಗೂ ಟೈಮ್ ಮಾಡಿಕೊಡಮ್ಮ ಅಂತ ಹೇಳ್ತೀನಿ. Thank you. ನನ್ ಕಾಮಿಡಿ ಇಷ್ಟ ಆದಲ್ಲಿ ನಿಮ್ಗೆ ಒಂದ್ ಜೋರ ಚಪ್ಪಾಳೆ ಹೊಡ್ರಿ ನೋಡಮ್ಮ. ಯಾರು ಹೊಡೆಯಂಗಿಲ್ಲ ಅವ್ರ ಮನೆ ದೇವ್ರ ಮೇಲೆ ಅಣಿ ನೋಡ್ರಿ. ಯವ್ವ, ನಿಮ್ಮ ಮನೆ ದೇವ್ರಿಲ್ಲ?
ಬಾಯಿ ಕೈ ಗೊತ್ತಿಲ್ಲವ ಸಿಗೋ.
ಏ ಹೊಡ್ತೈತಿ.
ಹೇ ಹೊಡ, ನೀ ಕಪ್ಪಿರ.
ಮತ್ ಬೈತಾರ ನೋಡು ಹಿಂಗ.
ಕಾಮಿಡಿ ಇಷ್ಟ ಆದ್ರೆ ಬರ್ಲಿ ಜೋರಾದ ಚಪ್ಪಾಳೆ. ಹಾ.